ಅದಕ್ಕ ತಾಯಿಯ ಪಾತ್ರ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅದಕ್ಕ ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲ ಗುರು ಅಂತ ಕರೆದ್ರು. ತಂದೆ ಮೊದಲ ಗುರು ಅಂತ ಕರೀಲಿಲ್ಲ, ತಾಯಿಯೇ ಮೊದಲ ಗುರು ಅಂತ ಕರೆದ್ರು. ಮಕ್ಕಳನ್ನ ಬೆಳೆಸೋದ್ರಾಗ ತಾಯಿಯ ಪಾತ್ರ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ತಾಯಿ ಹೆಂಗ ಮಕ್ಕಳಿಗೆ ಸಂಸ್ಕಾರವನ್ನು ಕೊಡ್ಬೇಕಪ್ಪ. ಮನೆಯೊಳಗೆ ಸಣ್ಣವರಿದ್ದಾಗ ನಾವು ಹೆಂಗ ಮಕ್ಕಳನ್ನ ಬೆಳೆಸ್ತೀವಿ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಯಾಕಂದ್ರೆ ಸಸಿ ಸಸಿಯಾಗಿ ಬಗ್ಗದ್ದು ಮರವಾಗಿ ಬಗ್ಗದು ಅಂತ. ಒಂದ್ ಏನೋ ಒಂದು ಸಣ್ಣ ಗಿಡ ಹಚ್ಚಿರಂದ್ರೆ ಮನೆ ಮುಂದೆ ಏನ್ ಮಾಡ್ತೀರ? ಅದಕ್ಕೆ ಹಂಗ ಬಿಡ್ತೀವೇನ್ ನಾವು? ಇಲ್ಲ. ಒಂದು ಸಣ್ಣ ಗಿಡ ಹಚ್ಚಿವಂದ್ರ ಅದಕ್ಕೊಂದಿಷ್ಟು ತೆಗ್ದು ತೆಗೆದು ನೀರನ್ನ ಎದುರಂಗ ಮಾಡಿ ಅದ್ರ ಸುತ್ತಲಕ ಒಂದಿಷ್ಟು ಮುಳ್ಳು ಕಂಟಿ ಇಟ್ಟ ಮತ್ತ ಆ ಗಿಡ ಆ ಕಡೆ ಈ ಕಡೆ ಬಾಗಬಾರ್ದಂತ ಏನ್ ಮಾಡ್ತೀವಿ? ಅದಕ್ಕೊಂದ ಕಟ್ಟಿಗೆ ನೆಟ್ಟ ಹಂಗ ಅಲ್ಲ ಬಿಗಿತೀವಿ ಅದು, ಹೌದಿಲ್ರಿ? ಒಂದ್ ಗಿಡಕ್ಕೆ ಯಾಕ ದೊಡ್ಡದಾತಂದ್ರ ಏನೋ ಬಾಗತಿ ದೊಡ್ಡದಾದಾಗ ಏನ್ರ ನೀವು ಸೀದಾ ಮಾಡಕ್ ಹೋದ್ರೆ ಏನಾಗುತ್ತೆ? ದೊಡ್ಡ ಗಿಡ ಸೀದಾ ಮಾಡಕ್ ಹೋದ್ರೆ ಏನಾಗುತ್ತೆ? ಮುರಿದು ಹೋಗುತ್ತೆ. ಸಣ್ಣದಿದ್ದಾಗ ನೀ ಹೆಂಗ ಬೆಳೆಸಿರ್ತಿ ಅದಕ್ಕೆ ಆ ಗಿಡ ಇರ್ತದ. ಅದಕ್ಕೆ ತಾಯಿ ಆದವಳು ಮಕ್ಕಳನ್ನ ಹೆಂಗಪ್ಪ ಆಚಾರ ಕರಸನಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು, ನನಗಲ್ಲ ಜಗಕ್ಕೆ ಜ್ಯೋತಿ ನೀನಾಗು ಅಂತ ಮಕ್ಕಳನ್ನ ಬೆಳೆಸಬೇಕು ತಾಯಿಯಂದಿರು. ಮೂರು ವರ್ಷದ ಬುದ್ಧಿ ನೂರು ವರ್ಷದ ತನಕ ಅಂತ ಮಕ್ಕಳಿಗೆ. ಏನು ಮೂರು ವರ್ಷದ ಬುದ್ಧಿ ನೂರು ವರ್ಷದ ತನಕ ಇರ್ತದಂತ ಮಕ್ಕಳಿಗೆ. ಒಬ್ಬಾಕಿ ರುಕ್ಮಿಣಿ ಅಂತಕ್ಕಂಥಕ್ಕೆ ತಾಯಿ ಮಹಾರಾಷ್ಟ್ರದೊಳಗ ದೊಡ್ಡ ಮನೆತನ. ಆ ದೊಡ್ಡ ಮನೆತನದೊಳಗ ಆರು ಮಂದಿ ಅಣ್ಣ ತಮ್ಮ ಇರ್ತಾರ ಅವ್ರು. ಆ ಆರು ಮಂದಿ ಅಣ್ಣ ತಮ್ಮದ್ರೊಳಗ ಐದು ಮಂದಿಯ ಸಹೋದರರ ಮದುವೆ ಆಗಿರ್ತದ. ಕೊನೆಯದವನ ಮದುವೆ, ಆ ಕೊನೆಯದವನಿಗೆ ಎಲ್ಲಿಂದ ಹೆಣ್ಣು ಒಯ್ತಾರ ಅಂತಂದ್ರ ಬಿಜಾಪುರ ಜಿಲ್ಲಾದಿಂದ ರುಕ್ಮಿಣಿ ಅಂತಕ್ಕಂತ ಒಂದು ಹೆಣ್ಣನ್ನ ಮದುವೆ ಮಾಡಿಕೊಟ್ರು. ಈಕೆ ಹೋದ್ಲು ತವರ ಗಂಡನ ಮನೆಗೆ, ತವರ ಮನೆ ಅಂತ. ಗಂಡನ ಮನೆ ಒಳಗ್ ಹೋಗ್ಬೇಕಾಗಿತ್ತಂದ್ರೆ ಈಕೆ ನಿಂತು ನೋಡ್ತಾಳ. ಅಲ್ಲಿ ಏನಾಗಿತ್ತು ಅಂತಂದ್ರೆ ಈಕಿಗೆ ಅನಿಸ್ತಿ ಒಳಗ್ ಹೋಗ್ಬೇಕಾದ್ರ ನಾ ಏನ್ ಗಂಡನ ಮನೆಗೆ ಬಂದಿನೋ ಯಾವ ಹಾಸ್ಟೆಲ್ ಬಂದಿನೋ ಅನಿಸ್ತಂತ ಈಕಿಗೆ. ಯಾಕಂದ್ರೆ ಹಿಂದೆ ಮೊದಲು ಐದು ಮಂದಿ ಮದುವೆ ಆಗಿರ್ತದಲ್ಲ, ಅವ್ರ ಮಕ್ಕಳೆಲ್ಲ ಬೆಳೆದು ಈಕಿನಾಟ ವಯಸ್ಸಾಗಿದ್ದು ತವ್ರ ಮಕ್ಕಳಿಗೆ. ಈಕಿಗೆ ಹಂಗ ಅನಿಸ್ಬಿಡ್ತು ಒಳಗ್ ಹೋಗ್ಬೇಕಾದ್ರ. ಆಗ ಹೋದ್ಲು. ಆ ಮನೆಯ ಪದ್ಧತಿ ಏನಂದ್ರೆ ಎಲ್ಲರಿಗೂ ಒಂದೊಂದು ಒಂದೊಂದು ಕೆಲಸ, ಯಾರು ಕೂಡ ಜಗಳ ಆಡಬಾರ್ದಂತ ಏನ್ ಮಾಡಿದ್ರು ಹಿರಿಯರು, ಒಬ್ಬರು ಅಡಿಗೆ ಮನೆ ನೋಡ್ಕೊಳ್ಳೋದು, ಒಬ್ಬರು ಅಡಿಗೆ ಮಾಡಿದ ಬಡಿಸೋದು, ಒಬ್ಬರು ಬಾಂಡೆ ತೊಳೆದು, ಒಬ್ಬರು ಹೊಲ ಮನೆ ಕೆಲಸ, ಒಬ್ಬರು ದನ ಇದ್ದ ದನದ ಕೆಲಸ, ಹಿಂಗ ಎಲ್ಲರಿಗೂ ಏನ್ ಮಾಡಿದ್ರು ಅಂದ್ರ ಒಂದೊಂದು ಡಿಪಾರ್ಟ್ಮೆಂಟ್ ಹಂಚ್ಕೊಟ್ ಬಿಟ್ಟಿದ್ರು. ಈಕೆ ಲಾಸ್ಟ್ನೇ ಆರನೇ ಈಕಿಗೆ ಒಬ್ಬಾಕೆ ಉಳಿದಿದ್ದ. ಇನ್ ಈಕೆಗೆ ಏನ್ ಕೆಲಸ ಅಂತ ಹೇಳಿ ಹಿರಿಯರು ಏನ್ ಮಾಡಿದ್ರು, ಈಗೀಗಂದ್ರೆ ನೋಡವ, ನೀ ಈಗ ಹದಿನೆಂಟು ಹತ್ತೊಂಬತ್ತು ವಯಸ್ಸು ಹುಡುಗರು ಇದ್ದಂಗ ಅದಿ, ನೀನು ಹುಡುಗರೊಳಗ ಹುಡುಗರಾಗಿ ಏನ್ ಮಾಡು, ಅವಕ್ಕೊಂದಿಷ್ಟು ಹೋಮ್ವರ್ಕ್ ಮಾಡಿಸೋದು, ಅವ್ರ ಕೂತು ಅವ್ರ ಕರ್ಕೊಂಡ್ ಬಂದಿದ್ದ ಅಂಗಳ ಕಸ ಹೊಡಿದು, ಒಂದಿಷ್ಟು ಪೂಜೆ ಮಾಡೋದು, ಹೂ ಹರಿದು, ಅವಕ್ಕ ಟಿಫನ್ ಬಾಕ್ಸ್ ಕಳಿಸಿ ಶಾಲೆ ಕಳಿಸು, ಈ ಕೆಲಸ ನಿಂದ ಈಕಿಗೆ ಒಂದು ಕೆಲಸ ಕೊಟ್ಟರು ರುಕ್ಮಿಣಿಗೆ. ಈಕೆ ಹಿರಿಯರ ಮಾತನ್ನ ಪಾಲಿಸ್ತಾ ಏನ್ ಮಾಡಿದ್ರು, ಮುಂಜಾನೆ ಎದ್ದ ತನ್ನ ಹುಡುಗರನ್ನೆಲ್ಲರನ್ನು ಕೂಡ ಸಂಭಾಳಿಸ್ಕೊಂಡು ಹೊಂಟ್ಲು. ಮುಂದೆ ಏನಾಯ್ತು ಅಂತಂದ್ರೆ ಒಂದು ಮೂರು ವರ್ಷ ಆಗಿತ್ತು. ಈಕಿಗೂ ಕೂಡ ಒಂದು ಮಗ ಹುಟ್ಟಿದೆ, ಗಂಡು ಮಗ. ಯಾವಾಗ ಗಂಡು ಮಗ ಹುಟ್ಟಿತು, ಮುಂದೆ ಬೆಳೀತಾ ಬೆಳೀತಾ ಆ ಗಂಡು ಮಗಗ ಮೂರು ವರ್ಷ ಆತು, ವಿನ್ಯ ಅಂತ ಹೆಸರಿಟ್ಟಿದ್ರು ಅದಕ್ಕೆ.
ಒಂದು ದಿವಸ ಆಯ್ತಾರ ದಿವಸ ಸಂಡೇ ಎಲ್ಲಾರು ಕರ್ಕೊಂಡ ಅಂಗಳದೊಳಗ ಕಸ ಹೊಡಿತಿರ್ತಾಳ. ಆ ಕಸ ಹೊಡೆಯುವ ಸಂದರ್ಭದೊಳಗ ಮೂರ್ ವರ್ಷದ ಹುಡುಗಲ್ಲ ಇದು, ಮೂರ್ ವರ್ಷದ ಹುಡುಗ ಆಡಾಡ್ಕೋತ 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 ಆ ಅಂಗಳದಾಗ ಏನಿತ್ತು ಅಂದ್ರೆ ಒಂದು ಹಲಸಿನ ಮರ ಇತ್ತು ದೊಡ್ಡದು ಅವ್ರ ಅಂಗಳದವ್ರು. ಇದು ಹುಡುಗ ಹೋಗಿ ಹಲಸಿನ ಮರದಂತ ನಿಂತ ಅವ್ರ ಅವನಿ ಕೇಳ್ತತೆ, ಯವ್ವ ಯವ್ವ ಇದು ಯಾವ ಮರ? ಇದು ಹಲಸಿನ ಮರಪ್ಪ ಅಂದ. ಯವ್ವ ಎಲ್ಲಾ ಗಿಡದಾಗ ತುದಿಯೊಳಗ ಹಣ್ಣಾದ್ರ ಇದ್ರೊಳಗೆ ಯಾಕೆ ಹಿಂಗ ಬುಡಕ್ಕ ಹಣ್ಣಾಗ್ತಾವು? ಏನಿಲ್ಲಪ್ಪ, ಇವು ಹಣ್ಣು ಬಹಳ ದೊಡ್ಡ ಇರ್ತಾವು, ತುದಿಗಾದ್ರ ಗಾಳಿಗದು ಬಿದ್ದು ಯಾರ ತಲೆ ಮ್ಯಾಗಾರ ಬಿದ್ರ ತಲಿ ಹೊಡಿತದ, ಅದಕ್ಕೆ ಇವೇನಕ್ಕವು ಬಡ್ಡಿಗೆ ಆಗ್ತಾವು. ಯವ್ವ ಇದು ಹಣ್ಣು ಹೆಂಗಿರತ್ತ? ಮ್ಯಾಗ ಮುಳು ಮುಳು ಇರುತ್ತಪ್ಪ, ಒಳಗ ಬಹಳ ರುಚಿ ಇರುತ್ತ. ಯವ್ವ ಇದು ಯಾವಾಗ ಹಣ್ಣಾಗತ್ತ? ಹಿಂಗ ಆ ವಿನ್ಯಾ ಮೂರ್ ವರ್ಷದ ಹುಡುಗ ಏನ್ ಮಾಡ್ತಿ, ಒಂದ್ ಹತ್ತು ಪ್ರಶ್ನೆ ಕೇಳಾಕತ್ತ ತಾಯಿಗೆ. ಹತ್ತು ಪ್ರಶ್ನೆ ಕೇಳಿದ. ನಮ್ಮ ಮಕ್ಳು ಯಾರು ನಮಗ್ ಹಿಂಗ ಹತ್ತು ಪ್ರಶ್ನೆ ಕೇಳಿದ್ರ? ನಿಮ್ಮ ಮಕ್ಳು ಮನ್ಯಾಗ ಕೇಳಿದ್ರ ಏನಾರ ಶಾಲೆಯಿಂದ ಬಂದು ಓಡಿ ಬಂದು ಏನಾರ ಪ್ರಶ್ನೆ ಕೇಳಿದ್ರ ಏನಂತ? ಹೋಗೋ ನೀನು, ಹೋಗ, ನಿನ್ನೆ ಕಿರಿಕಿರಿ, ನಂದ ನನಗಿಲ್ಲ, ಅಡಿಗೆ ಮಾಡ್ಬೇಕು, ರೊಟ್ಟಿ ಮಾಡ್ಬೇಕು, ಹೊಲಕ್ ಹೋಗ್ಬೇಕು, ಏನಂದ್ರೆ ಕೇಳ್ಕೊತ ನಿಂತಿದ ಅಂತಿರ್ಲಿಲ್ಲ. ಆಕಿ ಒಟ್ಟ ಬ್ಯಾಸ ಮಾಡ್ಕೊಂಡಿಲ್ಲ. ಆ ಹುಡುಗ ಏನ್ ಪ್ರಶ್ನೆ ಕೇಳಿದ್ರು ಮೂರು ವರ್ಷದ ಹುಡುಗ ಎಲ್ಲಕ್ಕೂ ಸರಿಯಾದ ಉತ್ತರ ಕೊಟ್ಲು. ಆ ಹುಡುಗ ಅಂತ ವಿನ್ಯಾ, ಯವ್ವ ಮುಂದಿನ ಹಣ್ಣು ಹಾಕು ಅಂತಂದ್ರ ಮೊದಲನೇ ಹಣ್ಣು ನನಗ ಕೊಡ್ಬೇಕು ನೋಡು. ಯಾ ಆಯ್ತಪ್ಪ ನಿನಗ ಕೊಡ್ತೀನಿ. ಹೋದ್ ಒಂದಿಷ್ಟು ದಿವಸ ಹಲಸಿನ ಹಣ್ಣು ಹಾಕು. ಹಣ್ಣು ಆದ್ಮೇಲೆ ಹಲಸಿನ ಹಣ್ಣು ಬಿಡಿಸೋದು ಗೊತ್ತೈತಲ್ರಿ ನಿಮ್ಗೆ. ಹಲಸಿನ ಹಣ್ಣು ಬಿಡಿಸ್ಬೇಕಾಗಿತ್ತಂದ್ರೆ ಅವ್ನು ಪರಾತ್ ತಗೊಂಡು ಎಣ್ಣೆ ಹಚ್ಚಿ ಚಾಕು ತಗೊಂಡು ಅದಕ್ಕೊಂದ್ ಸ್ವಲ್ಪ ಒಳ್ಳೆ ಎಣ್ಣೆ ಎಲ್ಲ ಹಚ್ಚಿ ಹಣ್ಣು ಬಿಡಿಸ್ಬೇಕು. ಹಂಗ ಏನ್ ಮಾಡಾಕತ್ತದ ರುಕ್ಮಿಣಿ, ಹಣ್ಣು ಹರ್ಕೊಂಡ್ ಬಂದು ಸೀಳಿದ್ಲು. ಸೀಳಿದ್ರ ಘಮ್ಮನ ವಾಸನೆ ಬಂತು. ಮನ್ಯಾಗ ಹತ್ತು ಹದಿನೈದು ಹುಡುಗರು ಎಲ್ಲಾರು ಓಡ್ ಬಂದು ಕೂತ್ಬಿಟ್ರು. ಮುಂದ ಬಿಚ್ಚಿದ್ಲು, ಎಲ್ಲಾ ಬಿಚ್ಚಿ ಎಲ್ಲಾರ್ಗಿ ಒಂದೊಂದ್ ಒಂದೊಂದ್ ಹಣ್ಣು ಕೊಡಾಕತ್ಲು. ಮತ್ ಇವ ವಿನಯ ಇದ್ಲ, ಇವ್ ಹೇಳಿದ್ಲ ಇವ ಮೊದ್ಲೇ ನನಗ ಕೊಡ್ಬೇಕಂತ. ಬಂದ್ ಇವ ಕೈ ಚಾಚಿದ, ಯವ್ವ ನನಗೂ ಕೊಡು ಅಂತ ಕೈ ಚಾಚಿದ. ರುಕ್ಮಿಣಿ ಏನ್ ಮಾಡ್ಬೇಕು, ಅವನ್ ಕೈ ಹೊಡೆದ್ಬಿಟ್ಲು. ಏ ನೀ ಸರಿ ಅಂದ್ಲು. ಸರಿ ಅಂದ್ರೆ ಒಂದ್ ಪ್ಲೇಟ್ ತಗೊಂಬ ಹೋದ್ ಕಳ್ಸಿದ್ಲು. ಓಡಿ ಒಂದ್ ಪ್ಲೇಟ್ ತಗೊಂಬಂದ. ಪ್ಲೇಟ್ ತಗೊಂಬರ್ನ ಅದ್ರೊಳಗ ಒಂದ್ ಎರಡು ಹಣ್ಣು ಇಟ್ಟ. ನೋಡು ಈ ಹಣ್ಣು ತಗೋ ಹೋಗಿ ಅಲ್ಲಿ ಅಜ್ಜದನೆಲ್ಲ ಮೂಲ್ಯಾಗ ಆ ಮನಿಯೊಳಗ ಆ ಅಜ್ಜಗ ಕೊಟ್ಟು ಬಾ ಹೋಗು ಅಂತ ಕೊಟ್ಟು ಕಳ್ಸಿದ್ಲು. ಇವ ತಗೊಂಡವನ ಓಡ್ ಹೋಗಿ ಕೊಟ್ಟು ಬಂದ್ಬಿಟ್ಟು ಅವ್ನು ಬೊಮ್ಮನಾಗ ಯಾಕ ಹಣ್ಣು ತಿನ್ಬೇಕಾಗಿದೆ ಅವಂಗ, ಅದು ರುಚಿ ವಾಸನೆ ಬರಾಕತ್ತದ. ಇವ ಬರ್ಕೊಡ್ದ ತಾಯಿ ಏನ್ ಮಾಡಿದ್ಲ, ಮತ್ತೊಂದು ಪ್ಲೇಟ್ ರೆಡಿ ಮಾಡಿದ್ಲ, ತಗೋ ಇದನ್ನ ಈ ಮೂಲ ಈ ಅಜ್ಜಿಗೆ ಕೊಟ್ಟು ಬಾ ಹೋಗು. ಹಿಂಗೊಂದ ಹೆಂಗ ನಾವು ಆಕಳು ಇಳಿತಿ ಎಮ್ಮೆ ಇಳಿತಿ ಅಂದ್ರೆ ಗಿಣ್ಣ ಹಚ್ತೀವಲ್ಲ, ಹಂಗ ಓಣಿ ತುಂಬಾ ಏನ್ ಮಾಡಿದ್ ಒಂದ್ ಹತ್ತು ಇಪ್ಪತ್ ಮನಿಗೆ ಹಂಚಾಕತ್ಲು. ಎಲ್ಲಾ ಹಂಚಾಕ ಹಂಚ್ಕೊಂತ ಸಿಟ್ಟು ಬಂದ್ಬಿಡ್ತೀವಿ ಅವ್ನ ಮನ್ಯಾಗ. ಸಿಟ್ಟು ಬಂದಿವ, ಯವ್ವ ಮೊದ್ಲೇ ಹಣ್ಣು ನನಗ ಕೊಡ್ತೀನಿ ಅಂದಿದ್ದಿ, ಈಗ ನೋಡಿದ್ರೆ ಹಣ್ಣು ಖಾಲಿ ಆಗಕ್ ಬಂದಾವು, ಎಲ್ಲಾರ್ಗು ಯಾವ್ರು ಕೊಟ್ಬಾ ಇವ್ರು ಕೊಟ್ಬಾ ಅನ್ನಕತ್ತೀಯಲ್ಲ ಅಂದಿವ. ಆಗ ತಾಯಿ ಅವನ ಮಗನ ಕರೆಸ್ ಕರೆಸ್ಕೊಂಡು ತೊಡಿ ಮ್ಯಾಗ ಕುಂಸ್ಕೊಂಡ್ ಹೇಳ್ತಾಳ. ಮೂರ್ ವರ್ಷದ ವಿನ್ಯಾಗ ತಾಯಿ ಹೇಳ್ತಾಳ ರುಕ್ಮಿಣಿ ದೇವಿ, ನೋಡು ಇನ್ನು ನಮ್ಮ ಅಂಗಳದೊಳಗಿರ್ತಕ್ಕಂಥ ಹಲಸಿನ ಮರ, ನಮ್ಮ ಅಂಗಳದೊಳಗಿರ್ತಕ್ಕಂಥ ಹಲಸಿನ ಮರ, ನಮ್ಮ ಹಲಸಿನ ಮರದೊಳಗಿರ್ತಕ್ಕಂಥ ಹಲಸಿನ ಹಣ್ಣು ಅದನ್ನ ನಾವು ಹೆರ್ಚ್ಕೊಂಡು ನಾವು ತಿಂದ್ರ ಎಷ್ಟು ರುಚಿ ಬರ್ತದಲ್ಲಪ್ಪ, ಅದರ ಹಣ್ಣನ್ನ ಬೇರೆದವರಿಗೆ ಕೊಟ್ಟು ತಿಂದ್ರ ಅದರ ಹತ್ತು ಪಟ್ಟು ರುಚಿ ನಮಗ ಬರ್ತದೋ ಅಂತ ತಾಯಿ ಅವನಿಗೆ ಹೇಳಿ.
ಆ ಮಾತು ಏನಾಗ್ಬಿಡ್ತು ಅಂತಂದ್ರ ಮೂರ್ ವರ್ಷದ ಹುಡುಗಗ ಹಸಿರು ಆಡ್ಯಾಗ ಕಲ್ಲು ಹೋದಂಗ ಆಗ್ಬಿಡ್ತು, ಮನುಷ್ಯನೊಳಗ ಕೂತು ಬಿಡ್ತು. ಮಂದಿಗೆ ಹಂಚಿ ತಿಂದ್ರ ಹತ್ತು ಪಟ್ಟು ಹೆಚ್ಚಾಗ್ತದ ಅಂತಕ್ಕಂಥದ್ದು ಕೂತು ಮುಂದೆ ಅವನು ಮೂವತ್ತು ವರ್ಷ ಆಗತ್ತ. ಮೂವತ್ತು ವರ್ಷ ಆದಂತ ಸಂದರ್ಭದೊಳಗ ತಾಯಿ ಹೇಳಿದ ಮಾತು ನೆನಪಾಗ್ತದ. ಇಡೀ ದೇಶದ ತುಂಬಾ ಪಾದಯಾತ್ರೆಯನ್ನ ಮಾಡಿ ಭೂದಾನವನ್ನ, ಯಾರಂತಲ್ಲಿ ಭೂಮಿ ಬಹಳ ಐತು ಅವನ ದಾನವನ್ನ ಪಡೆದುಕೊಂಡು ಎಷ್ಟೋ ಭೂಮಿಗಳನ್ನ ದಾನ ಪಡ್ಕೊಂಡು ತಾಯಿಯ ಮಾತಿನಂತೆ ಏನ್ ಮಾಡಿದ, ಯಾರಿಗೆ ಭೂಮಿ ಇಲ್ಲ, ಯಾರು ಬಡವರದಾರ, ಯಾರು ದಲಿತರದಾರ ಅವರಿಗೆ ಎಲ್ಲರಿಗೂ ಕೂಡ ಭೂಮಿಯನ್ನ ದಾನವಾಗಿ ಕೊಟ್ಟ ಅವನ ವಿನೋಬ ಭಾವೆ ಫುಲೆ ಆಗಿರುವಂತ ಭೂದಾನ ಚಳವಳಿಯನ್ನ ಮಾಡಿರ್ತಕ್ಕಂಥ. ಅಂದ್ರ ಅವನ ತಾಯಿ ಕೊಟ್ಟಿರ್ತಕ್ಕಂಥ ಸಂಸ್ಕಾರ ಹೇಳಿದಲ್ಲ. ಅವನ ತಾಯಿ ಮೂರು ವರ್ಷದಾಗ ಏನ್ ಹೇಳಿದ್ಲು, ನೀ ಹಿಂಗಿರಪ್ಪ, ಕೊಟ್ಟು ತಿಂದ್ರ ಹತ್ತು ಪಟ್ಟು ರುಚಿ ಆಗ್ತದ. ಹಂಗ ಇಲ್ಲಿಯೂ ಕೂಡ ಮಡಿಯಮ್ಮ ತಾಯಿ ಶರಣ ಬಸವನಿಗೆ ಅದೇ ಸಂಸ್ಕಾರವನ್ನ ಕೊಡಾಕತ್ತಾಳ. ನೀನು ಕೊಟ್ಟು ತಿನ್ಬೇಕಪ್ಪ, ನೀನು ಕೊಟ್ಟು ತಿನ್ಬೇಕು ಅಂತಕ್ಕಂಥ ಸಂಸ್ಕಾರವನ್ನ ಕಲಿಸ್ತಾ ಕಲಿಸ್ತಾ ಶರಣ ಬಸವ ಎಂತ ಸಂಸ್ಕಾರದಿಂದ ಬೆಳೀತಾ ಬೆಳೀತಾ ದೊಡ್ಡವನಾಗತಾನ. ಗುರು ಲಿಂಗ ಜಂಗಮರು ಅಂತಂದ್ರ ಪ್ರಾಣ. ಮನಿಯೊಳಗ ಮನಿಯೊಳಗ ಯಾರ ಜಂಗಮರು ಬಂದ್ರು ಅಂತಂದ್ರ ಶರಣ ಬಸವ ಬಹಳ ಖುಷಿ ಆಗ್ತಿತ್ತು. ಓಡಿ ಹೋಗಿ ಮನಿಯೊಳಗ ಏನೈತೆ ಏನಿಲ್ಲ ಗೊತ್ತಿಲ್ಲ, ತಮ್ಮ ಮನಿಯೊಳಗೆ ಇರುತ್ತೋ ಅವರಿಗೆ ಬೇಕೋ ಇಲ್ಲ ಗೊತ್ತಿಲ್ಲ, ತಗೊಂಡು ಹೋಗಿ ಏನ್ ಮಾಡ್ತಿದ್ದ, ಜಂಗಮರಿಗೆ ದಾನವನ್ನ ಮಾಡ್ತಿದ್ದ. ಇಂಥ ಗುಣದಿಂದ ಬೆಳೆದ ಅದು ಮಡಿಯಮ್ಮನ ಸಂಸ್ಕಾರ. ಹಂಗ ನಾವು ನಮ್ಮ ಮಕ್ಕಳಿಗೆ ಇಂಥ ಸಂಸ್ಕಾರ ಕೊಡ್ಬೇಕು ಅಂತ. ಸಂಸ್ಕಾರ ಬಹಳ ಮುಖ್ಯವಾಗಿ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥದ್ದು. ನೀವು ಶಾಲೆ ಕಲಿಸ್ಲಿಕ್ಕೂ ಅಟೋತು ಸಂಸ್ಕಾರವನ್ನು ಮೊದಲು ಕಲಿಸ್ಬೇಕು. ಒಂದಿಷ್ಟು ವಿಭೂತಿ ಹಚ್ಕೋರಿವಾ, ಒಂದಿಷ್ಟು ಕುಂಕುಮ ಹಚ್ಕೋರಿ, ಒಂದಿಷ್ಟು ರುದ್ರಾಕ್ಷಿ ಹಾಕೋರಿ, ಇವನ್ ಎಲ್ಲವನ್ನು ನಮ್ಮ ಮಕ್ಕಳಿಗೆ ನಾವು ಕೊಡಿಸ್ಬೇಕಾಗ್ತದ, ಕಲಿಸ್ಬೇಕು ನಮ್ಮ ಮಕ್ಕಳಿಗೆ ನಾವು. ಯಾಕಂದ್ರೆ ನಮ್ಮ ಮಕ್ಕಳು ಏನ್ ಹೆಂಗ ಅಂತಂದ್ರ ಮನೆಯೊಳಗ ಸಣ್ಣ ಹುಡುಗರು ಇರ್ತಾವಲ್ರಿ, ಅವ್ರು ನೀವು ಹೇಳಿದ್ ಯಾವತ್ತೂ ಮಾಡಂಗಿಲ್ಲ. ಸಂಸ್ಕಾರ ನೀವು ಮಕ್ಕಳಿಗೆ ಕೊಡೋಕ್ಕಿಂತ ಮೊದಲು ಏನ್ ಮಾಡ್ಬೇಕು, ನಾವು ಸಂಸ್ಕಾರ ಕಲಿಬೇಕು ದೊಡ್ಡವರು. ಇದನ್ನ ನಾವು ನೆನಪಿಟ್ಕೋಬೇಕು. ಏನು, ದೊಡ್ಡವರ ಸಂಸ್ಕಾರ ಮೊದಲು ಕಲಿಬೇಕು. ಯಾರಿಗಾರ ಏನಾರ ಹೇಳ್ಬೇಕಂದ್ರೆ ಮೊದಲು ನಮಗ್ ಗೊತ್ತಿರ್ಬೇಕಲ್ಲ, ಅದು ಗೊತ್ತಿದ್ರೆ ಇನ್ನೊಬ್ರಿಗೆ ಹೇಳ್ತೀವಿ. ನೀವು ಹಂಗೆಲ್ಲ ಕುಂತಿರಲ್ಲ, ಸುಮ್ ಹಂಗ ಒಂದ್ ಪ್ರಯೋಗ ಹೇಳ್ತೇನೆ ನಿಮ್ಗೆ. ಸ್ವಲ್ಪ ನಾ ಮಾಡಿದಂಗ ಮಾಡ್ತೀರ? ಮಾಡ್ರಿ, ಏನಾಗಲ್ಲ, ಮಾಡಬೇಕು. ಕೈ ಇದಾವ ನೀವು, ಕೈ ಇದ್ದವ್ರ ಕೈ ಮ್ಯಾಗ ಎತ್ತಿ. ಎಲ್ಲರಿಗೂ ನಾಚು ಅಂತ ಏನಿಲ್ಲ ತಾಯಿ. ಈಗ ನಾನು ನಿಮ್ ಮಗ ಇದ್ದಂಗ, ಆ ಕೈ ಮ್ಯಾಗ ಎತ್ತಿರವ ಎಲ್ಲಾರು, ಏನ್ ಆಗಂಗಿಲ್ಲ, ಎತ್ರಿ. ನಾ ಏನ್ ಅಟ್ಟ ನಿಲ್ಸಂಗಿಲ್ಲ ನಿಮ್ ಕೈ ಮ್ಯಾಗ, ಶರಣಪ್ಪ ನಿಲ್ಸಾಗತ್ತೆ. ಎತ್ರಿ, ಏನಾಗಲ್ಲ ಕೈ. ಏ ಹುಡುಗರು ಎತ್ರು, ಕೈ ಅದಾವಿಲ್ಲ, ಎತ್ ಕೈ. ಕೈ ಎತ್ತಿದ್ರೆ ಕೈ ಮುಂದೆ ತಗೊಂಬರ್ರಿ. ಕೈ ಸ್ವಲ್ಪ ಹನಿ ಮ್ಯಾಗ ಇಟ್ಕೋರಿ. ಇಟ್ಕೊಂಡ್ರಿ, ಹನಿ ಮ್ಯಾಗ ಇಟ್ಕೊಂಡ್ರೆ ಸ್ವಲ್ಪ ಕಿವಿ ಹಿಡ್ಕೋರಿ, ಹಿಡ್ಕೊಂಡ್ರಿ. ಕೈ ಸ್ವಲ್ಪ ಗದ್ದದ ಮ್ಯಾಗ ಇಟ್ಕೋರಿ.
ನಾ ಏನ್ ಹೇಳ್ರಿ? ನಾ ಹೇಳಿದ್ದೇನ್ ಹೇಳ್ರಿ? ಕೈಯಲ್ಲಿ ಇಡಂದೆ, ಗದ್ದದ ಮ್ಯಾಗ ಇಡಂದೆ. ನೀವೆಲ್ಲರೂ ಏನ್ ಮಾಡಿದ್ರಿ? ಕಪಾಳ ಮ್ಯಾಗ ಇಟ್ರಿ. ಯಾಕೆ ಇಟ್ರಿ? ಯಾಕಿಟ್ರಿ? ನೀವು ನಾ ಹೇಳುದ್ರ ಮ್ಯಾಗ ನೀವು ಯಾರು ಮಾಡಾಕತ್ತಿಲ್ಲ. ನಾ ಹೆಂಗ ಮಾಡ್ತೇನೆ ಹಂಗ ಮಾಡಾಕತ್ತಿದ್ರೆ, ಹೌದಿಲ್ಲ? ನಾನು ಯಾವ ತರ ಮಾಡಾಕತ್ತೀನಿ ಆ ತರ ನೀವು ಮಾಡಾಕತ್ತಿದ್ರಿ. ಹಂಗ ನಿಮ್ಮ ಮನ್ಯಾಗ ಮಕ್ಕಳು ಕೂಡ ಸಣ್ಣ ಸಣ್ಣ ಮಕ್ಕಳು ನೀವು ಏನ್ ಹೇಳಿದ್ರು ಕೇಳಂಗಿಲ್ಲ. ನೀವು ಮನೆಯೊಳಗೆ ಹೆಂಗ ನಡ್ಕೋತೀರಿ ಹಂಗ ಆ ಹುಡುಗರು ನಡ್ಕೋತಾರ. ಏವಾ, ನೀವ್ ಹೆಂಗ್ ನಡ್ಕೋತೀರಿ ಹಂಗ ನಡ್ಕೋತಾರ.
ಬುದ್ಧಿ ಮಾತು ಕೇಳಿವೋ ಮುದ್ದು ಮಕ್ಕಳೇ, ಜಾಣರಾಗಿ ಬಾಳಿವೋ ನನ್ನ ಹೂಗಳೇ.